ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಈ ಹಸಿ ಬಟಾಣಿಗಳನ್ನು ಹೇಗೆ ನಾವು 2-3 ತಿಂಗಳವರೆಗೂ ಸಹ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸುಮಾರು 2 kg ಆಗೋಷ್ಟು ಗ್ರೀನ್ ಪೀಸ್ ಅಂತ ಏನು ಕರಿತೀವಲ್ಲ, ಫ್ರೆಶ್ ಗ್ರೀನ್ ಪೀಸ್ ಇದು. ಇದನ್ನು ನಾನು ಬಿಡಿಸಿ ಹೀಗೆ 1-2 ಗಂಟೆಗಳ ಕಾಲ ಹೀಗೆ ಬಟ್ಟೆಯ ಮೇಲೆ ಆರು ಹಾಕಿದ್ದೀನಿ. ಅಂದರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೀರ್ಕೊಂಬಿಡಲಿ ಅಂತ. ನೆಕ್ಸ್ಟು ಹೀಗೆ ಆರು ಹಾಕಿದ ಆದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ರೀತಿ ನೋಡಿ ಒಂದು ಜಿಪ್ಲಾಕ್ ಕವರ್ನಲ್ಲಿ ಇದನ್ನು ನೀಟಾಗಿ ಹೀಗೆ ತುಂಬಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಜಿಪ್ಲಾಕ್ ಕವರಿಗೆ ಹಾಕಿ ನೋಡಿ ಹೀಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಹೀಗೆ ಕ್ಲೋಸ್ ಮಾಡಿದ್ದನ್ನು ನಾವು ಫ್ರೀಝರ್ ಸೆಕ್ಷನ್ನಲ್ಲಿ ಇಟ್ಕೊಂಡ್ಬಿಟ್ರೆ ನಾವು 2-3 ತಿಂಗಳಲ್ಲ, 6 ತಿಂಗಳಗಟ್ಟಲೆ ಸಹ ನಾವು ಇದನ್ನು ಸ್ಟೋರ್ ಮಾಡ್ಬೋದು. ಮತ್ತು ನಮಗೆ ಬೇಕಾದಾಗ ನಾವು ತೆಗೆದು 1-2 ನಿಮಿಷ ಹಾಗೆ ಇಟ್ಕೊಂಡ್ಬಿಟ್ಟು ಹೊರಗಡೆ ಯೂಸ್ ಮಾಡಿದರೆ, ಹಾಗೆ ಒಗ್ಗರಣೆಗೆ ಹಾಕಿದ್ರೂ ಸಹ ಇದು ನೀಟಾಗಿ ಬೇಯುತ್ತೆ. ಇಲ್ಲಾಂದರೆ ಮತ್ತೊಂದು ವಿಧಾನ ಏನು ಅಂತ ಅಂದರೆ, ಈ ಹಸಿ ಬಟಾಣಿ ಏನಿರತ್ತಲ್ಲ ಅದನ್ನು ಕುದಿಯೋ ನೀರಿಗೆ ಹಾಕ್ಬಿಡಬೇಕು. ಅಂದರೆ 1-2 ನಿಮಿಷ ಹಾಗೆ ಕುದಿಯೋ ನೀರಿಗೆ ಹಾಕಬೇಕು, ತುಂಬ ಬೇಯಿಸಬಾರ್ದು. ಹಾಗೆ ಮತ್ತೆ ತೆಗೆದುಬಿಟ್ಟು ನೀರಿಂದ 1-2 ನಿಮಿಷದಲ್ಲಿ ಅದನ್ನು ಮತ್ತೆ ಬಟ್ಟೆ ಮೇಲೆ ಆರು ಹಾಕಿಬಿಟ್ಟು ನಂತರ ಒಂದು ಅವರ್ ಆದಮೇಲೆ ಇದೇ ರೀತಿ ಜಿಪ್ಲಾಕ್ ಕವರ್ನಲ್ಲಿ ತುಂಬಿ ನಾವು ಫ್ರೀಝರಲ್ಲಿ ಇಟ್ಕೊಂಡ್ರೆ ಅದು ಸಹ ಒಂದು 6 ತಿಂಗಳುಗಳ ಕಾಲ ಹಾಗೆ ಇರುತ್ತೆ. ನಾವು ಅಂದರೆ ಸೀಸನ್ನಲ್ಲಿ ಮಾತ್ರ ಈ ಗ್ರೀನ್ ಪೀಸ್ನ ಉಪಯೋಗಿಸ್ತೀವಿ, ಇಲ್ಲ ಸೀಸನ್ ಇಲ್ಲ ಅಂದರೆ ಫ್ರೋಝನ್ ಎಲ್ಲ ತಂದು ಉಪಯೋಗಿಸ್ತೀವಿ. ಅದರ ಬದಲು ನಾವು ಸೀಸನ್ ಇದ್ದಾಗ ಈ ರೀತಿ ನಾವು ಮಾಡಿಕೊಂಡು ಸ್ಟೋರೇಜ್ ಮಾಡಿಟ್ಕೊಂಡ್ರೆ ಫ್ರೋಝನ್ ಅಂಗಡಿಯಿಂದ ತಂದು ಉಪಯೋಗಿಸೋದು ತಪ್ಪತ್ತೆ. ನಮಗೆ ಬೇಕಾದಾಗ ನಮಗೆ ಫ್ರೆಶ್ ಗ್ರೀನ್ ಪೀಸ್ನೇ ನಾವು ಯೂಸ್ ಮಾಡ್ಬೋದಲ್ವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸ್ಟೋರ್ ಮಾಡಿರೋ ಪೀಸು ಆಲ್ಮೋಸ್ಟ್ 3 ಮಂತ್ಸಿಂದ ಸ್ಟೋರ್ ಮಾಡಿದ್ದೀನಿ. ನೋಡಿ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಫ್ರೆಶ್ ಆಗಿ ಈಗ ತಾನೇ ಬಿಡಿಸಿರೋ ಹಾಗೆ ಇದೆ ಅಲ್ವಾ. ನೋಡಿ, ಇದನ್ನು ನಾವು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕಿ ಮಾಡ್ಕೋಬೋದು. ಈ ಟಿಪ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.